ಕಾವ್ಯ ವಿಹಾರಿಗಳಿಗೆಲ್ಲ ನಮಸ್ಕಾರ. ಇಂದು ನಾವು ಕೇಳುತ್ತಿರುವ ಕವನ ಕೆ ಎಸ್ ನರಸಿಂಹಸ್ವಾಮಿ ಅವರ ದೀಪದ ಮಲ್ಲಿ ಕವನ ಸಂಕಲನದ ಸಂಬಳದ ಸಂಜೆ ಎಂಬ ಕವನ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಪ್ರಕಟವಾದ ಈ ಕವನದಲ್ಲಿ ಅಂದಿನ ಕಾಲದ ಸಂಬಳಕ್ಕಾಗಿ ದುಡಿಯುವ ಮಧ್ಯಮ ವರ್ಗದ ಉದ್ಯೋಗಿಯೊಬ್ಬನ ಆರ್ಥಿಕ ಜಂಜಾಟಗಳು ಕೊಂಚ ಹಾಸ್ಯದ ಲೇಪನದೊಂದಿಗೆ ಬಹಳ ಅರ್ಥಪೂರ್ಣವಾಗಿ ಮೂಡಿಬಂದಿವೆ. ಕವನ ಸಾವಿರದ ಒಂಬೈನೂರ ನಲವತ್ತರ ದಶಕದ್ದಾದರೂ ಮಧ್ಯಮ ವರ್ಗದವರಿಗೆ ಇಂದಿಗೂ ಈ ಕಾಲಕ್ಕೂ ಪ್ರಸ್ತುತವೇ. ಆದರೆ ಇ ಎಂ ಐ, ಆಟೋ ಡೆಬಿಟ್ಗಳೆಂಬ ಕೊಂಚ ಮಾರ್ಪಾಡುಗಳಾಗಿವೆಯಷ್ಟೆ. ಕವನ ಸಂಬಳದ ಸಂಜೆ. ಸಂಬಳದ ಸಂಜೆ ಒಳಜೇಬು ಬೆಳಕಾಗಿರಲು ಮುಳುಗುನಗೆ ಸೂಸಬೇಕು. ಸಂಬಳದ ಸಂಜೆ ಒಳಜೇಬು ಬೆಳಕಾಗಿರಲು ಮುಳುಗು ನಗೆ ಸೂಸಬೇಕು. ತಂದ ಹಣ ತುಂಡಾಗಿ ತಲೆನೋವು ಬಂದಿರಲು ಮಂದಲಗೆ ಹಾಸಬೇಕು. ಏಳಡಿಯ ಕಿರುಮನೆಗೆ ಇಪ್ಪತ್ತು ರೂಪಾಯಿ ಬಾಡಿಗೆಯ ಚಾಚಬೇಕು. ಏಳಡಿಯ ಕಿರುಮನೆಗೆ ಇಪ್ಪತ್ತು ರೂಪಾಯಿ ಬಾಡಿಗೆಯ ಚಾಚಬೇಕು. ಬೀದಿಯಂಚಿಗೆ ನಿಂತ ತಳವಿರದ ಪೀಪಾಯಿ ಮನೆತನಕ್ಕೆ ಇಷ್ಟು ಸಾಕು. ನೀರು ಹತ್ತುವುದಿಲ್ಲ, ದೀಪ ಹೊಳೆಯುವುದಿಲ್ಲ, ಇವು ಎಲ್ಲ ದೈವಚಿತ್ತ. ನೀರು ಹತ್ತುವುದಿಲ್ಲ, ದೀಪ ಹೊಳೆಯುವುದಿಲ್ಲ, ಇವೆಲ್ಲ ದೈವಚಿತ್ತ. ತೊಟ್ಟಿಲನು ಕಟ್ಟಿದರೆ ಮಂಚಕ್ಕೆ ಸ್ಥಳವಿಲ್ಲ, ಟ್ರಂಕು ಒನಕೆ ನನ್ನ ಸುತ್ತ. ಬಾಡಿಗೆಯ ಕೊಟ್ಟು ಭಾಗೀರಥಿಯನು ದಾಟಿದೆನು, ಇನ್ನು ಉಸಿರಾಡಬಹುದೇ? ಬಾಡಿಗೆಯ ಕೊಟ್ಟು ಭಾಗೀರಥಿಯನು ದಾಟಿದೆನು, ಇನ್ನು ಉಸಿರಾಡಬಹುದೇ? ಸೀರೆಯಂಗಡಿಯವನು ಕೈಮುಗಿದು ನಿಂತಿಹನು, ಎಷ್ಟು ಸಲ ನಾಳೆ ನಾಳೆ. ಇನ್ನು ಹಾಲಿನ ಲೆಕ್ಕ ಮೂವತ್ತು ಬೊಟ್ಟುಗಳು ಹತ್ತರದು ಒಂದು ನೋಟು. ಇನ್ನು ಹಾಲಿನ ಲೆಕ್ಕ ಮೂವತ್ತು ಬೊಟ್ಟುಗಳು ಹತ್ತರದು ಒಂದು ನೋಟು. ತರಕಾರಿಯವಳಂತೂ ನಗು ನಗುತ್ತ ಬಂದಿಹಳು, ಗೋಡೆಯಲಿ ಹತ್ತು ಗೀಟು. ಪತ್ರಿಕೆಯ ಹುಡುಗ ಸೈಕಲ್ ಶಬ್ದ ಮಾಡುವನು, ಸ್ವಲ್ಪ ಹಣ ಕೊಟ್ಟು ಬಿಡಲೆ. ಪತ್ರಿಕೆಯ ಹುಡುಗ ಸೈಕಲ್ ಶಬ್ದ ಮಾಡುವನು, ಸ್ವಲ್ಪ ಹಣ ಕೊಟ್ಟು ಬಿಡಲೆ. ಸಂಪಾದಕೀಯದಲ್ಲಿ ನೂರಾರು ತಪ್ಪುಗಳು, ಹೋಗಿ ಬಾ ಎಂದು ಬಿಡಲೆ. ಸಂಪಾದಕೀಯದಲ್ಲಿ ನೂರಾರು ತಪ್ಪುಗಳು, ಹೋಗಿ ಬಾ ಎಂದು ಬಿಡಲೆ. ಎಲ ಎಲ ಸೌದೆಯವ ಕೊಡಲಿಯೊಂದಿಗೆ ಬಂದ ಏಳು ರೂಪಾಯಿ ತಾನೆ. ಎಲ ಎಲ ಸೌದೆಯವ ಕೊಡಲಿಯೊಂದಿಗೆ ಬಂದ ಏಳು ರೂಪಾಯಿ ತಾನೆ. ಏಳಲ್ಲ ಆರೇ ರೂಪಾಯಿ ಬಂದೆಯಾ ಕಂದ, ಸೌದೆ ಒಡೆದವನು ನಾನೇ. ಏಳಲ್ಲ ಆರೇ ರೂಪಾಯಿ ಬಂದೆಯಾ ಕಂದ, ಸೌದೆ ಒಡೆದವನು ನಾನೇ. ಬಳೆಗಾರ ಬಂದ ತಾಯಿ ಎಂದ ಕೆಮ್ಮುವುದು ಪಾಪ ಪ್ರಾಣಿ. ಬಳೆಗಾರ ಬಂದ ತಾಯಿ ಎಂದ ಕೆಮ್ಮುವುದು ಪಾಪ ಪ್ರಾಣಿ. ಇವನದನು ಕೊಟ್ಟು ಬಿಡುವೆ ಚರ್ಚೆ ಬೇಕಿಲ್ಲ ನೊಂದಾಳು ನನ್ನ ರಾಣಿ. ಇವನದನ್ನು ಕೊಟ್ಟು ಬಿಡುವೆನು ಚರ್ಚೆ ಬೇಕಿಲ್ಲ ನೊಂದಾಳು ನನ್ನ ರಾಣಿ.
ನನಗಿಂತ ಮೊದಲೇ ಕತ್ತೆಗಳು ಹೊರಟಿವೆ ಹೊರಗೆ ಸಂಜೆಯಲಿ ಸಣ್ಣ ಸೋನೆ. ನನಗಿಂತ ಮೊದಲೇ ಕತ್ತೆಗಳು ಹೊರಟಿವೆ ಸಂಜೆಯಲಿ ಸಣ್ಣ ಸೋನೆ, ಬಾಗಿಲಿಗೆ ಬೀಗವನು ಹಚ್ಚಿ ನಡೆಯುವುದುಂಟೆ ಕಳ್ಳತನ ನಿನ್ನೆ ತಾನೆ. ಬಾಗಿಲಿಗೆ ಬೀಗವನು ಹಚ್ಚಿ ನಡೆಯುವುದುಂಟೆ ಕಳ್ಳತನ ನಿನ್ನೆ ತಾನೆ.